ಎಲ್ಲರಿಗೂ ನಮಸ್ಕಾರ. ಹಾನಗಲ್ ಗುರುಕುಮಾರ ಸ್ವಾಮಿಗಳ ಪಾದಗಳಿಗೆ ಪೊಡಮಡುತ್ತಾ, ಹಾಗೆ ಹಾನಗಲ್ ಗುರು ಕುಮಾರಶ್ರೀ ಆನ್ಲೈನ್ ಅನುಭವ ಮಂಟಪ, ಈ ಅನುಭವ ಮಂಟಪದಲ್ಲಿ ಅನೇಕ ಹಿರಿಯ ಕಿರಿಯ ಸಾಹಿತಿಗಳು ಅದ್ಭುತವಾಗಿ ಕವನಗಳನ್ನು ರಚಿಸ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಶೀರ್ಷಿಕೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಕುರಿತಾಗಿ ಅನೇಕ ಸಾಹಿತಿಗಳು ಅದ್ಭುತವಾದಂಥ ಕವನವನ್ನು, ಅತಿ ಅದ್ಭುತವಾದಂಥ ಕವನಗಳನ್ನು ರಚಿಸಿರಿ. ಬಹಳ ಬಹಳ ಎಲ್ಲರ ಕವನಗಳು ಬಹಳ ಇಷ್ಟ ಆದವು. ಆದರೆ ನಾನು ತ್ರಿಪದಿ ಕವನವನ್ನು ಒಂದು ಆರಿಸಿಕೊಂಡು ಆ ಒಂದು ಕವನವನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಡುತ್ತಿರುವವರು ಶ್ರೀಮತಿ ಭಾರತಿ ವರ್ಧಮಾನ್ ಛಬ್ಬಿ, ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಜಾನಪದ ಕಲಾವಿದೆ, ಶಿಗ್ಗಾಂವ್. ತಾವೆಲ್ಲ ಹರಸಿ ಹಾರೈಸಿ, ಹಾಗೆ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ತಿಳಿಸಿ, ನನ್ನ ಎಲ್ಲ ಹಾಡುಗಳನ್ನು ಆಲಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ಲರ ಕವನಗಳಿಗೂ ನಾನು ಧ್ವನಿಯಾಗಲು ಇಷ್ಟಪಡ್ತಾ ಇದ್ದೀನಿ. ಟೈಮ್ ಸಿಕ್ಕಾಗ ಎಲ್ಲರ ಕವನಗಳಿಗೂ ನಾನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಒಂದು ತ್ರಿಪದಿ ಕವನವನ್ನು ಬರೆದಂಥವರು ಬಾಹುಬಲಿ ಬಿರಾದಾರ್ ಪಾಟೀಲ್ ಜಮಖಂಡಿಯವರು. ಅವ್ರಿಗೂ ಕೂಡ ಅತಿ ಅದ್ಭುತವಾಗಿ ಬರೆದಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಹರಸಿ ಹಾರೈಸಿ. ಬಿಜ್ಜರಗಿ ಊರಿಂದ ವಜ್ರೊಂದು ಬಂದೈತಿ, ಬಿಜಾಪುರ ನಗರ ಗುರುಕುಲಕ, ಬಿಜಾಪುರ ನಗರ ಗುರುಕುಲಕ ಸಿದ್ಧಗೊಂಡ, ಬೀಜಾಕ್ಷರ ಕಲಿತು ಮರಳುದಕ, ಬೀಜಾಕ್ಷರ ಕಲಿತು ಮರಳುದಕ. ಬಿಜ್ಜರಗಿ ಊರಿಂದ ವಜ್ರೊಂದು ಬಂದೈತಿ, ಬಿಜಾಪುರ ನಗರ ಗುರುಕುಲಕ, ಬಿಜಾಪುರ ನಗರ ಗುರುಕುಲಕ ಸಿದ್ಧಗೊಂಡ, ಬೀಜಾಕ್ಷರ ಕಲಿತು ಮರಳುದಕ, ಬೀಜಾಕ್ಷರ ಕಲಿತು ಮರಳುದಕ.
ಆ ಆ ಓಹೋ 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 ಹೋ. ಗುರುವಿನ ಕಂಡಾರು ಹರುಷದಿ ನಿಂತಾರು, ಹರೆಯದ 13 ವರುಷದ, ಹರೆಯದ 13 ವರುಷದ ಬಾಲಕ ಮರಳದೆ ಅಲ್ಲೇ ಉಳಿದಾರು, ಮರಳದೆ ಅಲ್ಲೇ ಉಳಿದಾರು. ತಂದಾನೆ ತಾನೋ ತನ್ನ ನಾನೋ, ತಂದಾನೆ ತಾನೋ ತಂದನಾನೋ. ತಂದೆ ತಾಯಂದಿರು ಬಂದಾರು ಕರೆಯಲು, ವಂದನೆಯ ಮಾತಲ್ಲಿ ಕಳಿಶಾರೋ, ವಂದನೆಯ ಮಾತಲ್ಲಿ ಕಳಿಶಾರೋ. ಸಿದ್ಧಗೊಂಡ ಬಂದ ದಾರಿಗೆ ಸುಂಕಿಲ್ಲ, ಬಂದ ದಾರಿಗೆ ಸುಂಕಿಲ್ಲ. ಲಲ್ಲಾ ಲಲಾಲಾ ಲಲಲಾಲಾ ಲಲ್ಲಾ ಲಲಾಲಾ ಲಲಲಾಲಾ. ಬಾಲಕನ ಕರೆದಾರು ತಲೆಯನ್ನು ಸವರೂತ, ಬಾಲಕನ ಕರೆದಾರು ತಲೆಯನ್ನು ಸವರೂತ, ಸುಲಕ್ಷಣ ಕಂಡಾರು ಮುಖದಲ್ಲಿ, ಸುಲಕ್ಷಣ ಕಂಡಾರು ಮುಖದಲ್ಲಿ ಗುರುಗಳು. ಬಲ್ಲ ಬಲ್ಲವರನ್ನ ಮೀರಿಸ್ತಾನ, ಬಲ್ಲ ಬಲ್ಲವರನ್ನ ಮೀರಿಸ್ತಾನ. ತಂದಾನೆ ತಾನೋ ತಂದನಾನೋ, ತಂದಾನೆ ತಾನೋ ತಂದನಾನೋ. ವೇದಾಂತ ಕಲಿತಾರು ಸಿದ್ಧಾಂತ ನಂಬ್ಯಾರು, ವೇದಾಂತ ಕಲಿತಾರು ಸಿದ್ಧಾಂತ ನಂಬ್ಯಾರು, ಶುದ್ಧಾತ್ಮನಾಗಿ ನಿಂತಾರೋ, ಶುದ್ಧಾತ್ಮನಾಗಿ ನಿಂತಾರು ಜಗದೋಳು. ಸಿದ್ಧ ಬುದ್ಧರ ಗುಣದಾವ, ಸಿದ್ಧ ಬುದ್ಧರ ಗುಣದಾವ. ಲಾ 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 ಲ ಲಾ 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 ಲ ಲ ಲಾ ಲಾ. ತತ್ವಾರ್ಥ ತಿಳಿದಾರು ಸಾಹಿತ್ಯ ಬರೆದಾರು, ಕರ್ತವ್ಯದ ಕಾಳಜಿ ಮಾಡ್ಯಾರೋ, ಕರ್ತವ್ಯದ ಕಾಳಜಿ ಮಾಡ್ಯಾರು ಕನ್ನಡಕ.
ಸಾರ್ಥಕ ಕೊಡುಗೆ ಕೊಟ್ಟಾರೋ, ಸಾರ್ಥಕ ಕೊಡುಗೆ ಕೊಟ್ಟಾರೋ. ಲಾ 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 ಲಾ. ವಾಗ್ದೇವಿ ಭಂಡಾರ ತೆರೆದಾರು ಹುಡುಕೂತ ಭೋಗದ ದಾಸ ಆಗಲಿಲ್ಲ, ಭೋಗದ ದಾಸ ಆಗಲಿಲ್ಲ ಎಂದೆಂದು, ಭೋಗದ ದಾಸ ಆಗಲಿಲ್ಲ ಎಂದೆಂದು. ಗಗನದಾಚೆ ಹೋಗಿ ನಿಂತಾರೋ, ಗಗನದಾಚೆ ಹೋಗಿ ನಿಂತಾರೋ. ಆಹಾ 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 ಆಹಾ. ಮರೆಯಾಗಿ ಹೋದರು ಮರೆಯಲಾಗದ ವಸ್ತು, ಮರೆಯಾಗಿ ಹೋದರು ಮರೆಯಲಾಗದ ವಸ್ತು, ಬರೆದು ಇಟ್ಟಾರು ಅಂತಿಮ, ಬರೆದು ಇಟ್ಟಾರು ಅಂತಿಮ ಸಂದೇಶ, ಕರೆದು ಕೊಟ್ಟಾರು ದೈವಕ, ಕರೆದು ಕೊಟ್ಟಾರು ದೈವಕ. ಹಾ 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 ಹಾ, ಓಹೋ ಹೋ ಹೋ ಹೋ. ಯೋಗ ಸಾಧನೆ ವೀರ ಭೋಗ ಭಾಗ್ಯವ ಬಿಟ್ಟು, ಯೋಗ ಸಾಧನೆ ವೀರ ಭೋಗ ಭಾಗ್ಯವ ಬಿಟ್ಟು, ತ್ಯಾಗ ವೈರಾಗ್ಯವ ಮೆರೆದಾರೋ, ತ್ಯಾಗ ವೈರಾಗ್ಯವ ಮೆರೆದಾರು ಶಾಂತಮೂರ್ತಿ ಜೋಗದ ಜಲಧಾರೆಯಾಗ್ಯಾರೋ, ಜೋಗದ ಜಲಧಾರೆಯಾಗ್ಯಾರೋ. ಲಾ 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 ಲಾ. ಸತ್ಯ ಶೋಧನೆ ಮಾಡಿ ನಿತ್ಯ ನೆಮ್ಮದಿ ಉಳಿಸಿ, ಸತ್ಯ ಶೋಧನೆ ಮಾಡಿ ನಿತ್ಯ ನೆಮ್ಮದಿ ಉಳಿಸಿ, ಮಿಥ್ಯ ಮಾರ್ಗವ ತುಳಿಲಿಲ್ಲ, ಮಿಥ್ಯ ಮಾರ್ಗವ ತುಳಿಲಿಲ್ಲ ಎಂದೆಂದು, ಮಿಥ್ಯ ಮಾರ್ಗವ ತುಳಿಲಿಲ್ಲ ಎಂದೆಂದು, ಜಾತಿ ಭೇದವ ಮಾಡಲಿಲ್ಲ, ಜಾತಿ ಭೇದ ಭಾವ ಮಾಡಲಿಲ್ಲ. ಲಾ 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 ಲಾ. ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಹೇಳರು ವಾಣಿ, ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಹೇಳರು ವಾಣಿ, ಮೆಚ್ಚಿ ಕೇಳ್ಯಾರೋ ಕುಲಕೋಟಿ, ಮೆಚ್ಚಿ ಕೇಳ್ಯಾರೋ ಕುಲಕೋಟಿ ಜಗದೋಳು. ಇಚ್ಛಾ ಮರಣಿಗೆ ಜಯಕಾರ, ಇಚ್ಛಾ ಮರಣಿಗೆ ಜಯಕಾರ, ಇಚ್ಛಾ ಮರಣಿಗೆ ಜಯಕಾರ. ಲಾ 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 ಲಾ. ಧನ್ಯವಾದಗಳು ಬಂಧುಗಳೇ. ಹರಸಿ ಹಾರೈಸಿ ತಮ್ಮ ಆಶೀರ್ವಾದ ನನಗೆ ಇರಲಿ ಅಂತ ಕೇಳ್ತಾ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ. ಧನ್ಯವಾದಗಳು.